ಬೆಳ್ತಂಗಡಿಯಲ್ಲಿ ದೇವಸ್ಥಾನಕ್ಕೆಂದು ತೆರಳಿದ್ದ ಬಾಲಕನ ನಿಗೂಢ ಸಾವು ಇವಾಗ ಇನ್ನಷ್ಟು ರೋಚಕತೆಯನ್ನ ಸೃಷ್ಟಿ ಮಾಡ್ತಾ ಇರುವಂಥದ್ದು. ಗ್ರಾಮಸ್ಥರು ಮತ್ತು ಕುಟುಂಬಸ್ಥರ ಹುಡುಕಾಟದಿಂದ ಆ ಒಂದು ಬಾಲಕನ ಶವ ಶರೀರವು ಕೆರೆಯಲ್ಲಿ ಪತ್ತೆಯಾಗಿದ್ದರೂ ಕೂಡ ಅದು ಆತ್ಮಹತ್ಯೆಯೋ ಅಥವಾ ಅದು ಕೊಲೆಯೋ ಎನ್ನುವಂತಹ ಸಂಶಯ ಹುಟ್ಟುಹಾಕಿರುವಂಥದ್ದು. ನಿಜಕ್ಕೂ ಆ ಹುಡುಗ ಯಾರು, ದಿನನಿತ್ಯ ದೇವಸ್ಥಾನಕ್ಕೆಂದು ಯಾರ ಜೊತೆಗೆ ಹೋಗ್ತಾ ಇದ್ದ, ಎಲ್ಲವನ್ನ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ವಿವರಿಸ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ಈ ಒಂದು ವಿಡಿಯೋವನ್ನ ನೀವು ಮೊದಲನೇ ಬಾರಿ ವೀಕ್ಷಣೆ ಮಾಡ್ತಾ ಇದ್ರೆ ದಯವಿಟ್ಟು ಈ ಒಂದು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮಾತ್ರವಲ್ಲ, ನಿರಂತರವಾದಂತಹ ಅಪ್ಡೇಟ್ಗಳನ್ನ ನಿಮ್ಮ ಮುಂದೆ ತರುವಂತಹ ಪ್ರಯತ್ನಗಳನ್ನ ನಾವು ಮಾಡ್ತೀವಿ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಗೇರುಕಟ್ಟೆಯಲ್ಲಿ ಇಂದು ಬೆಳ್ಳಂಬೆಳಗ್ಗೆ ಒಂದು ಘೋರ ಘಟನೆ ನಡೆದು ಹೋಗಿದೆ. ದೇವಸ್ಥಾನಕ್ಕೆಂದು ಪೂಜೆಗೆಂದು ಹೊರಟಿದ್ದ ಹದಿನೈದು ವರ್ಷದ ಬಾಲಕ ಸುಮಂತ್ ಎಂಬಾತ ಕೆರೆಯಲ್ಲಿ ಶವವಾಗಿ ಪತ್ತೆಯಾಗಿರುವಂಥದ್ದು. ಮೃತ ಬಾಲಕನನ್ನ ಗೇರುಕಟ್ಟೆ ಸಮೀಪದ ಸಂಬೊಳ್ಳಿಯ ನಿವಾಸಿ ಸುಬ್ರಹ್ಮಣ್ಯ ನಾಯಕ್ ಅವರ ಪುತ್ರ ಸುಮಂತ್ ಅಂತ ಗುರುತಿಸಲಾಗಿದೆ. ಈತ ಗೇರುಕಟ್ಟೆ ಪ್ರೌಢಶಾಲೆಯಲ್ಲಿ ಒಂಬತ್ತನೆಯ ತರಗತಿ ವಿದ್ಯಾರ್ಥಿಯಾಗಿದ್ದ. ಇನ್ನು ಘಟನೆ ಯಾಕಾಯಿತು, ಏನಾಯಿತು ಎನ್ನುವುದರ ಬಗ್ಗೆ ಗಮನಿಸ್ತಾ ಹೋದರೆ, ಪ್ರತಿ ಬುಧವಾರ ಸುಮಂತ್ ಎನ್ನುವಂತಹ ಈ ಬಾಲಕ ದೇವಸ್ಥಾನಕ್ಕೆ ಹೋಗುವುದು ವಾಡಿಕೆ. ಮುಂಜಾನೆ ನಾಲ್ಕು ಗಂಟೆಗೆ ನಾಳ ದೇವಸ್ಥಾನದಲ್ಲಿ ನಡೆಯುವ ಧನು ಪೂಜೆಗಾಗಿ ಸುಮಂತ್ ಮನೆಯಿಂದ ಹೊರಟಿದ್ದ. ಸಾಮಾನ್ಯವಾಗಿ ಆತನ ಜೊತೆಗೆ ಇಬ್ಬರು ಸ್ನೇಹಿತರು ಕೂಡ ಹೋಗ್ತಾ ಇದ್ರು. ಆದರೆ ಇಂದು ಆತ ತಡವಾಗಿದ್ದರಿಂದ ಸ್ನೇಹಿತರು ಮುಂಚಿತವಾಗಿ ತೆರಳಿದ್ರು. ಇನ್ನು ತಾವುಗಳು ದೇವಸ್ಥಾನಕ್ಕೆ ತಲುಪಿ ತುಂಬಾ ಹೊತ್ತಾಗಿದ್ರು ಕೂಡ ಸುಮಂತ್ನ ಪತ್ತೆಯೇ ಇಲ್ಲದಂತಹ ಆ ಒಂದು ಸಂದರ್ಭವನ್ನ ಗಮನಿಸಿ ಸುಮಂತ್ನ ಮನೆಗೆ ಫೋನ್ ಮಾಡ್ತಾರೆ. ಕರೆ ಮಾಡಿದಂತಹ ಸಂದರ್ಭದಲ್ಲಿ ಮನೆಯಿಂದ ಸುಮಂತ್ ಯಾವತ್ತೂ ಹೊರಟಿದ್ದಾನೆ, ಬೆಳಿಗ್ಗೆನೆ ಪೂಜೆಗೆ ಅಂತ ಹೊರಟಾಗಿದ್ದಾನೆ ಅಂತ ಅಲ್ಲಿಂದ ಉತ್ತರ ಬರುತ್ತೆ. ಸೊ ಇಲ್ಲಿಂದ ಈ ಒಂದು ಅನುಮಾನಗಳು ಹುಟ್ಟು ಹಾಕಿರುವಂಥದ್ದು. ಮಗ ದೇವಸ್ಥಾನಕ್ಕೂ ತಲುಪಿಲ್ಲ, ಮನೆಗೂ ವಾಪಸ್ ಬಂದಿಲ್ಲ ಅಂತ ತಿಳಿದುಕೊಂಡಂತಹ ಮನೆಯವರು ಆತಂಕಗೊಂಡು ಅಲ್ಲಿಂದ ಹುಡುಕಾಟ ಆರಂಭ ಆಗಿದೆ. ಸೊ ಈ ಒಂದು ಹುಡುಕಾಟ ನಡೆಸಿದಂತಹ ಸಂದರ್ಭದಲ್ಲಿ ದಾರಿಯ ಕೆರೆಯ ಬಳಿ ರಕ್ತದ ಕಲೆಗಳು ಪತ್ತೆಯಾಗಿರುವಂಥದ್ದು. ಮಕ್ಕಳು ಸರ್ವೇ ಸಾಮಾನ್ಯವಾಗಿ ಆಟ ಆಡಿ ಓಡಾಟ ನಡೆಸಿ ಅಲ್ಲಿ ಇಲ್ಲಿ ಅಂತ ಬೀಳುವುದು ಸಹಜ. ಆದರೆ ಈ ಒಂದು ಕೆರೆಯ ದಡದಲ್ಲಿ ರಕ್ತದ ಕಲೆಗಳು ಕಾಣ ಸಿಕ್ಕದು ದೊಡ್ಡ ಮಟ್ಟದಲ್ಲಿ ಸಂಶಯಗಳನ್ನ ಹುಟ್ಟುಹಾಕಿರುವಂಥದ್ದು. ಇನ್ನು ಅಗ್ನಿಶಾಮಕ ದಳ ಮತ್ತು ಪೊಲೀಸರು ನಡೆಸಿದ ಈ ಒಂದು ಕಾರ್ಯಾಚರಣೆಯ ನಂತರ ಸುಮಾರು ಹನ್ನೊಂದು ಮೂವತ್ತರ ಹೊತ್ತಿಗೆ ಸುಮಂತನ ಮೃತದೇಹ ಅದೇ ಒಂದು ಕೆರೆಯಲ್ಲಿ ಪತ್ತೆಯಾಗಿರುವಂಥದ್ದು. ಈ ಒಂದು ದೃಶ್ಯಾವಳಿಗಳು ಕೂಡ ವ್ಯಾಪಕವಾಗಿ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಕೆಲವೊಂದು ದೃಶ್ಯಗಳನ್ನ ನಾವು ಯೂಟ್ಯೂಬ್ ಮುಖಾಂತರ ನಿಮ್ಮ ಮುಂದೆ ಪ್ರಸಾರ ಮಾಡಲು ಸಾಧ್ಯವಿಲ್ಲದ ಕಾರಣದಿಂದ ಆ ಒಂದು ವಿಡಿಯೋಗಳನ್ನ ನಿಮ್ಮ ಮುಂದೆ ಪ್ರಸಾರ ಮಾಡ್ತಾ ಇಲ್ಲ.
ಈ ಒಂದು ಘಟನೆಯ ನಂತರ ದಕ್ಷಿಣ ಕನ್ನಡ ಜಿಲ್ಲಾ ಎಸ್ ಪಿ ಡಾಕ್ಟರ್ ಅರುಣ್ ಕುಮಾರ್ ಅವರು ಕೂಡ ಆ ಒಂದು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಬಾಲಕನ ಮೈ ಮೇಲೆ ಗಾಯಗಳಾಗಿದ್ದು ಇದು ಆಕಸ್ಮಿಕ ಸಾವೋ ಅಥವಾ ಯಾರಾದರೂ ಸಂಚು ರೂಪಿಸಿ ಹತ್ಯೆ ಮಾಡಿದ್ದಾರೋ ಎಂಬ ಆ ಒಂದು ವ್ಯಾಪ್ತಿಯಲ್ಲಿ ಕೂಡ ತನಿಖೆಗಳು ನಡೀತಾ ಇರುವಂಥದ್ದು. ಇನ್ನು ಈ ಎಲ್ಲ ಘಟನೆಯ ಬಳಿಕ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಮಾಹಿತಿಯ ಪ್ರಕಾರ ಬಾಲಕ ಮನೆಯಿಂದ ಸುಮಾರು ಐನೂರು ಮೀಟರ್ ದೂರ ಬಂದಾಗ ಈ ಘಟನೆ ಸಂಭವಿಸಿರುವಂಥದ್ದು. ಕೆರೆಯ ಪಕ್ಕದಲ್ಲಿ ರಕ್ತದ ಕಲೆಗಳಿರುವುದು ದೃಢಪಟ್ಟಿದೆ. ಸದ್ಯಕ್ಕೆ ಪ್ರಕರಣ ದಾಖಲಾಗಿದ್ದು ಮರಣೋತ್ತರ ಪರೀಕ್ಷೆಯ ವರದಿ ಬಂದ ನಂತರವಷ್ಟೇ ಸಾವಿನ ನಿಖರ ಕಾರಣ ತಿಳಿಯಲ್ಪಡಲಿದೆ. ಸುಮಂತ್ ಎನ್ನುವಂತಹ ಯುವಕ ದಿನನಿತ್ಯ ಅವರು ಹಸನ್ಮುಖಿ ಬಾಲಕನ ಹಾಗೆ ಇರ್ತಾ ಇದ್ದ. ಎಲ್ಲರಲ್ಲೂ ಒಳ್ಳೆ ರೀತಿಯ ಒಡನಾಟ, ಇಡೀ ಜನರಿಗೆ ಒಂದು ರೀತಿಯಲ್ಲಿ ಆ ಒಂದು ಬೆಳ್ತಂಗಡಿ ತಾಲೂಕೆ ಇಡೀ ಶೋಕದ ಜೊತೆಗೆ ಭೀತಿಯನ್ನ ಮೂಡಿಸುವಂತಹ ವಾತಾವರಣವನ್ನ ಸೃಷ್ಟಿ ಮಾಡಿಸಿರುವಂಥದ್ದು. ಪೊಲೀಸರು ಎಲ್ಲ ಆಯಾಮಗಳಿಂದಲೂ ತನಿಖೆಯನ್ನ ಇವಾಗ ಚುರುಕುಗೊಳಿಸಿರುವಂಥದ್ದು. ಸೊ ಇದು ಸುಮಂತನ ಆ ಒಂದು ನಿಗೂಢ ಸಾವಿನ ರಹಸ್ಯದ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳು. ನಿಮಗೂ ಈ ಒಂದು ವಿಚಾರದ ಬಗ್ಗೆ ಮಾಹಿತಿಗಳು, ಅಭಿಪ್ರಾಯಗಳಿದ್ರೆ ದಯವಿಟ್ಟು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.
ಇವತ್ತು ಬೆಳ್ತಂಗಡಿ ಪೊಲೀಸ್ ಠಾಣೆ ವ್ಯಾಪ್ತಿನಲ್ಲಿ ಗೇರುಕಟ್ಟೆ ಎಂದು ಜಾಗದಲ್ಲಿ ಸುಮಂತ್ ಎಂದು ಒಂದು ಹದಿನೈದು ವರ್ಷದ ಹುಡುಗ, ಅವರು ಸುಮಾರು ವಾರಕ್ಕೊಮ್ಮೆ ದೇವಸ್ಥಾನಕ್ಕೆ ಹೋಗೋದು, ಆ, ಬೆಳ್ಳಂ ಬೆಳಗ್ಗೆ ಎದ್ದು ಹೋಗೋದು ಇತ್ತು. ಇವತ್ತು ಅದೇ ರೀತಿನಲ್ಲಿ ಬೆಳಗ್ಗೆ ಒಂದು ಐದು ಗಂಟೆಗೆ ಮನೆಯಿಂದ ಬಿಟ್ಟಿದ್ದಾರೆ. ಮನೆಯಿಂದ ಸುಮಾರು ಒಂದು ಆ, ಐನೂರು ಮೀಟರ್ ದೂರ ಬಂದ ಮೇಲೆ ಮತ್ತೆ ಅಲ್ಲಿ ಅವ್ರದ್ದು ಬಾಡಿ ಒಂದು ಬಾವಿನಲ್ಲಿ ಇತ್ತು, ಆ, ಸಣ್ಣ ಮೋಟರ್ ತರ ಪಾಂಡ್ನಲ್ಲಿ. ಪಕ್ಕದಲ್ಲಿ ಅವ್ರದ್ದು ಬ್ಲಡ್ ನೋವು ಇದೆ. ಇದರದ ಬಗ್ಗೆ ಈಗ ಬೆಳಗ್ಗೆ ಮಿಸ್ಸಿಂಗ್ ಆಗಿದ್ದಾರೆ ಅಂತ ಅದೊಂದು ಕೇಸ್ ಆಗಿದೆ. ಅದರ ಮೇಲೆ ಈಗ ಇನ್ಕ್ವೆಸ್ಟ್ ಮತ್ತೆ ಪೋಸ್ಟ್ ಮಾರ್ಟಮ್ ಮಾಡಿ ಮುಂದೆ ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ಳಿ. ಹೌದು, ಇಂಜುರಿ ಆಗಿದೆ. ಅದು ಒಳಗೆ ಬಿದ್ದಿದ್ದ ಇಂಜುರಿನ ಅಥವಾ ಏನು ಇಂಜುರಿ ಅಂತ ಚೆಕ್ ಮಾಡಿ ಆಮೇಲೆ ನಾವು ಡೀಟೇಲ್ ಆಗಿ ನಾವೆಲ್ಲ ಆಂಗಲ್ನಲ್ಲಿ ವೆರಿಫೈ ಮಾಡಬೇಕು, ಅದನ್ನು ಡೀಟೇಲ್ ಆಗಿ ವೆರಿಫೈ ಮಾಡಿ.